ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ಅನ್ನವನ್ನುಂಡು ಅನ್ಯರನ್ನು ಹೊಗಳುವ ಪುಣ್ಯನೇ ನಂಬೆ ರಾಮನಾಥ ಎನ್ನುವಂತೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರ ಚರಣಾರವಿಂದಗಳಲ್ಲಿ ಶರಣು ಶರಣೆನ್ನುತ್ತಾ, ನೂತನ ಅಧ್ಯಕ್ಷರಾಗಿ ಎರಡು ಸಾವಿರ ಇಪ್ಪತ್ತಾರರ ಸಂದರ್ಭದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ರಾಮಸ್ವಾಮಿಯವರಿಗೆ ಶರಣೆನ್ನುತ್ತಾ, ಹಾಗೆ ಸೋದರರಾಗಿರ್ತಕ್ಕಂಥ ಹಾಲಗಿ ಸುರೇಶ್ ಅವರೇ, ಬಿಚ್ಚಗತ್ತಿ ಕಾಜೆ ಹುಸೇನ್ ಅವರೇ, ನಿಕಟಪೂರ್ವ ಕರ್ನಾಟಕ ಪ್ರೆಸ್ ಕ್ಲಬ್ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ದಯಾನಂದ ಸರ್ ಅವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಮೇಶ್ ಅವರೇ, ವಿವಿಧ ವಿಭಾಗೀಯ ಅಧ್ಯಕ್ಷರುಗಳಾಗಿರ್ತಕ್ಕಂಥ ಆತ್ಮೀಯ ಪತ್ರಕರ್ತ ಮಿತ್ರರೇ, ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಸಹೋದರ ಸೋದರಿಯರೇ ಮತ್ತು ಈ ಒಂದು ಕರ್ನಾಟಕ ರತ್ನ ಮತ್ತು ಭಾರತ ರತ್ನ ಪುರಸ್ಕಾರಗಳಿಗೆ ಭಾಜನರಾಗಿರ್ತಕ್ಕಂಥ ಎಲ್ಲ ಪುರಸ್ಕೃತ ಮಹನೀಯರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳು. ಈಗಾಗಲೇ ಆತ್ಮೀಯರು ಸಾಕಷ್ಟು ಕರ್ನಾಟಕ ಪ್ರೆಸ್ ಕ್ಲಬ್ ಬಗ್ಗೆ ಹೇಳಿದ್ದಾರೆ. ಪ್ರತಿಯೊಂದು ಹೆಜ್ಜೆ ಗುರುತುಗಳನ್ನು ಮೂಡಿಸುತ್ತಾ ಬಂದು ಕರೋನಾದಂಥ ಸಂದರ್ಭದಲ್ಲೂ ಕೂಡ ಖಾಲಿ ಕೂರದೆ ಪ್ರತಿಯೊಬ್ಬ ನಿರ್ಗತಿಕ ಅಸಹಾಯಕ ರೋಗಿಗಳ ಸೇವೆಯನ್ನು ಮಾಡುವಲ್ಲಿ ಯಶಸ್ವಿಯಾಗಿ ಮುಂಚೂಣಿಯಲ್ಲಿರ್ತಕ್ಕಂಥ ಯಾವುದಾದರೂ ಸಂಘಟನೆ ಇದ್ದರೆ ಅದು ಕರ್ನಾಟಕ ಪ್ರೆಸ್ ಕ್ಲಬ್. ಈ ಸಂದರ್ಭದಲ್ಲಿ ಕೇವಲ ನಾವು ಸಮಾಜ ಸೇವೆ, ಪತ್ರಿಕೋದ್ಯಮ, ಇನ್ನಿತರ ಇನ್ನಿತರ ವಲಯಗಳನ್ನು ನೋಡ್ತಾ ಹೋದಾಗ ಒಬ್ಬ ಪತ್ರಕರ್ತನಾಗಿ ನನ್ನ ಕರ್ತವ್ಯ ಏನು ಅನ್ನೋದು ಕೂಡ ನಾವು ಈ ಸಂದರ್ಭದಲ್ಲಿ ಈ ಸಂಘಟನಾತ್ಮಕ ವಲಯದಿಂದ ನೋಡ್ಕೊಳ್ಬೇಕಾಗತ್ತೆ. ಕೇವಲ ಪತ್ರಕರ್ತ ಪತ್ರಕರ್ತನಾಗಿ ಉಳಿಲಿಕ್ಕೆ ಆಗೋದಿಲ್ಲ, ಅವರಿಗೆ ಹಲವಾರು ಸಹಾಯಗಳು ಬೇಕಾಗ್ತವೆ. ನ್ಯಾಯಾಂಗೀಯ ಸಹಾಯ ಬೇಕಾಗ್ತದೆ, ಪೊಲೀಸರ ಸಹಾಯ ಬೇಕಾಗ್ತದೆ, ಸಾರ್ವಜನಿಕರ ಸಹಾಯ ಬೇಕಾಗ್ತದೆ. ಇವತ್ತು ಸತ್ಯವನ್ನ ಎತ್ತಿ ಹಿಡಿಯಲು ಹಲವಾರು ವಿವಿಧ ವಿಚಾರವಂತರ ಯೋಚನೆಗಳು ಕೂಡ ನಮ್ಮ ಬರವಣಿಗೆ ಮುಖಾಂತರ ಆಚೆ ಬಂದಾಗ ಸಮಾಜದಲ್ಲಿ ಭ್ರಷ್ಟಾಚಾರವನ್ನು ಬೆತ್ತಲು ಮಾಡಲಿಕ್ಕೆ ಅವಕಾಶಗಳು ಸಿಗ್ತವೆ. ಯಾವಾಗ ಕೇವಲ ಮಾಧ್ಯಮಗಳು ಇವತ್ತ ಟೀಕೆಗಳಿಗೆ, ಗೋಧಿ ಮೀಡಿಯಾಗಳು ಇನ್ನಿತರ ಇನ್ನಿತರ ಅಂತ ಏನು ಟೀಕೆಗೊಳಗಾಗ್ತಾ ಇದೆಯಲ್ಲ, ಆ ಟೀಕೆ ಕೇವಲ ಟೀಕೆಗಳಲ್ಲಿ ಯಾರೋ ಒಬ್ರು ಮಾಡಿರ್ತಕ್ಕಂಥದನ್ನ ಯಾರೋ ನಿಸ್ವಾರ್ಥವಾಗಿ ಬರಿತಕ್ಕಂಥವ್ರು, ಸಮಾಜದಲ್ಲಿರ್ತಕ್ಕಂಥ ಭ್ರಷ್ಟರನ್ನ ಬೆತ್ತಲುಗೊಳಿಸಕ್ಕೆ ಹೋದಾಗ ಅವ್ರ ಹಿಂದೆ ಇರ್ತಕ್ಕಂಥ ಅನುಕರಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾವ ನಿಷ್ಠಾವಂತ ಪತ್ರಕರ್ತ ಇರ್ತಾನಲ್ಲ ಅವನನ್ನ ಈ ತರದ ತೇಜವಧೆಯನ್ನ ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಅವರನ್ನ ಇನ್ನಿತರ ಮತ್ತೊಂದು ಮಗದೊಂದು ಕಾಟಗಳನ್ನ ಕಿರಿಕಿರಿಯನ್ನು ಕೊಟ್ಟು ಆತನ ಒಂದು ಮನಸ್ಥೈರ್ಯವನ್ನು ಕುಂದಿಸ್ತಕ್ಕಂಥ ಕೆಲಸ ಈ ಸಮಾಜದಲ್ಲಿ ನಡೀತಾ ಇದೆ. ಹಾಗಾದ್ರೆ ಏನ್ ಮಾಡ್ಬೇಕು? ಪತ್ರಕರ್ತರಿಗೆ ಯಾವ ತರನಾದ ಒಂದು ರಕ್ಷಣೆ ಇದೆ ಇವತ್ತು?
ಸರ್ಕಾರ ಯಾವ ತರನಾದ ಅವರಿಗೆ ಪ್ರೊಡಕ್ಷನ್ಗಳನ್ನ ಕೊಡ್ತಾ ಇದೆ? ಯಾವ ಪ್ರೊಟೆಕ್ಷನ್ ಇಲ್ಲ ಸ್ವಾಮಿ. ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ತಿದೆ ಅಂತ ಆತ್ಮೀಯರು ಯಾರೋ ಸ್ನೇಹಿತರು ಅಲ್ಲಿ ವರದಿಯನ್ನ ಮಾಡ್ಲಿಕ್ಕೆ ಹೋದಾಗ ಅವ್ರ ಮೇಲೆ ಹಲ್ಲೆ ಆದಾಗ ಆತನ ಪರವಾಗಿ ನಿಲ್ತಕ್ಕಂಥ ಸಂಘಟನಾತ್ಮಕ ಒಂದು ಶಕ್ತಿ ನಮ್ಮಲ್ಲಿ ಇಲ್ಲದೆ ಹೋದಾಗ ನಾವು ಅವತ್ತು ಬೀದಿಯ ಹೆಣಗಳಾಗ್ತೀವಿ. ಹಲವರು ನಮ್ಮ ಪತ್ರಕರ್ತ ಮಿತ್ರರು ಕೂಡ ಈ ಸಮಾಜದಿಂದ ಕಣ್ಮರೆಯಾಗಿದ್ದಾರೆ. ಎಷ್ಟೋ ಜನರು ಇವತ್ತು ಈ ಲೋಕದಲ್ಲಿ ಇಲ್ವೇ ಇಲ್ವೋ, ಯಾರು ಸತ್ಯವನ್ನು ನುಡಿಲಿಕ್ಕೆ ಕಠೋರವಾಗಿ ಬರೀಲಿಕ್ಕೆ ಮುಂದಾಗಿದ್ದಾರೋ ಅಂಥವರನ್ನ ಹುಟ್ಟಡಗಿಸ್ಲಿಕ್ಕಂತೆ ಒಂದು ಬಣ ಸದಾ ನಮ್ಮ ನೆರಳಾಗಿ ಬೆಂಬತ್ತಿರುತ್ತದೆ. ಇಂಥ ಸಂದರ್ಭದಲ್ಲಿ ನಾವು ಪತ್ರಕರ್ತರೆಲ್ಲರೂ ಸಂಘಟನಾತ್ಮಕವಾಗಿ ಒಂದುಗೂಡಿ ಯಾವ ದುಷ್ಟ ಶಕ್ತಿಗಳು ನಮ್ಮನ್ನ ಹದಿಮಿಡಲು ಸದಾ ಆತುರೆಯುತ್ತಿರುತ್ತವೋ ಅದರ ವಿರುದ್ಧ ಸೆಟೆದು ನಿಂತಾಗ ಮಾತ್ರ ಪತ್ರಕರ್ತರು ಉಸಿರಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಸಮಾಜದಿಂದ ಭ್ರಷ್ಟರನ್ನು ಬೆತ್ತಲು ಮಾಡಲಿಕ್ಕೆ ಒಂದು ಸಣ್ಣ ಅವಕಾಶ ಸಾರ್ವಜನಿಕರೆಲ್ಲರೂ ಕೊಟ್ಟಂತಾಗುತ್ತದೆ. ಸಂದರ್ಭ ಇಷ್ಟೇ, ಇವತ್ತು ಈ ದೇಶದ ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉನ್ನತ ನ್ಯಾಯವಾದಿ ಇವರೆಲ್ಲರನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಶಿಕ್ಷಕರನ್ನ ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥ ಆದ್ಯ ಕರ್ತವ್ಯ ಕೂಡ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ನ ಒಂದು ಮುಖ್ಯ ಗುರಿ, ಧ್ಯೇಯೋದ್ದೇಶವಾಗಿದೆ. ಅದರೊಟ್ಟಿಗೆ ಈ ಸಮಾಜದಲ್ಲಿ ಯಾರು ತೀರಾ ತುಳಿತಕ್ಕೊಳಗಾಗಿ ನ್ಯಾಯದಿಂದ ವಂಚಿತರಾಗಿ ನಿಂತಾಗ ಅಂಥವರಿಗೆ ಪುಕ್ಕಟೆಯಾಗಿ ನ್ಯಾಯದಾನ ಮಾಡಿರ್ತಕ್ಕಂಥ ಹಲವಾರು ವಕೀಲರು, ನ್ಯಾಯವಾದಿಗಳು ಕ ಎಲ್ಲಿ ಎಲೆಮರೆಯ ಕಾಯಂತೆ ನಮ್ಮೊಳಗೆ ಇದ್ದಾರೆ. ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸ ಕೂಡ ಇವತ್ತು ಯಾವುದಾದ್ರೂ ಮಾಡಿದೆ ಅಂದ್ರೆ ಅದು ಕರ್ನಾಟಕ ಪ್ರೆಸ್ ಕ್ಲಬ್ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಮುಂಚೂಣಿಯಲ್ಲಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೇ ರೀತಿಯಾಗಿ ಆರಕ್ಷ ಇಲಾಖೆಯ ಅಧಿಕಾರಿಗಳನ್ನ, ಆರೋಗ್ಯ ಇಲಾಖೆಯ ಅಧಿಕಾರಿಗಳನ್ನ, ತಳಮಟ್ಟದ ಆಶಾ ಕಾರ್ಯಕರ್ತರನ್ನು ಕೂಡ ಈ ಸಂದರ್ಭದಲ್ಲಿ ಒಂದು ಬಾಣತಿಯತನವನ್ನು ಮಾಡ್ತಕ್ಕಂಥ ಸೂಲಗಿತ್ತಿಯನ್ನು ಕರೆದು ಈ ವೇದಿಕೆಯಲ್ಲಿ ಸನ್ಮಾನ ಮಾಡ್ತಕ್ಕಂಥ ಶ್ರೇಯಸ್ಸು ಕರ್ನಾಟಕ ಪ್ರೆಸ್ ಕ್ಲಬ್ಗೆ ಸಲ್ಲುತ್ತದೆ. ಅಂದಾಗ ಯಾವ ಒಂದು ಸಂಘಟನೆ ಸಮಾಜದಲ್ಲಿ ಯಾರಿಗೂ ಕಾಣದಂತೆ ತಮ್ಮ ಕೆಲಸವನ್ನು ಸಮಾಜಕವಾಗಿ ಸದೇ ಸದಾ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳನ್ನ ಕರೆತಂದು ಮೂಲ ಸಮಾಜಮುಖಿಯಾಗಿ ತೋರ್ಪಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕರ್ನಾಟಕ ಪ್ರೆಸ್ ಕ್ಲಬ್. ಇವತ್ತು ನಾನು ಈ ಕರ್ನಾಟಕ ಪ್ರೆಸ್ ಕ್ಲಬ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಸೇವೆ ಮಾಡಲಿಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಆ ಅವಕಾಶ ಕೊಟ್ಟಿರ್ತಕ್ಕಂಥ ನನ್ನ ಆತ್ಮೀಯ ಎಲ್ಲ ಹಿರಿಯ ಪತ್ರಕರ್ತರಿಗೂ ತಮ್ಮೆಲ್ಲರಿಗೂ, ನನ್ನನ್ನು ಈ ಮಟ್ಟಕ್ಕೆ ಶಿಕ್ಷಿತನನ್ನಾಗಿ ಬೆಳೆಸಿರ್ತಕ್ಕಂಥ ನನ್ನ ಗುರುಗಳಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನೆರಡು ಮಾತುಗಳನ್ನು ಇಲ್ಲಿವರೆಗೆ ಶಾಂತ ರೀತಿಯಿಂದ ಕೇಳಿದಕ್ಕೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಹಾಡುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಪತ್ರಕರ್ತನ ವಾಸ್ತವ ಸ್ಥಿತಿಗತಿಗಳನ್ನ, ಕರ್ನಾಟಕ ಪ್ರೆಸ್ ಕ್ಲಬ್ನ ಒಂದು ಗೆಲುವಿನ ಹಾದಿಗಳನ್ನ ನಮಗೆ ಮಾತಿನ ಮೂಲಕ ತಿಳಿಸಿಕೊಟ್ಟಿರ್ತಕ್ಕಂಥ ಶ್ರೀಯುತ ನಂದಕುಮಾರ್ ಸರ್ ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.